Gadag ಜಿಲ್ಲೆ ರೋಣ ತಾಲೂಕು ಸವಡಿ ಗ್ರಾಮದ ಕೋಟೇಶ್ ಭೀಮಪ್ಪ ನರೇಗಲ್ ಇವರು ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮನೆಯ ಪಕ್ಕದಲ್ಲಿ ಗಿಡದ ಕೆಳಗಡೆ ಕೆಲಸ ಮಾಡುತ್ತಿದ್ದ ವೇಳೆಯಲ್ಲಿ ಸಿಡಿಲು ಬಡಿದು ಮೃತಪಟ್ಟಿದ್ದಾರೆ. ಅವರಿಗೆ ಪರಿಹಾರ ವಿತರಿಸಲಾಯಿತು. ವೀಕ್ಷಕರೇ, ಸವಡಿ ಗ್ರಾಮದ ಕೋಟೇಶ್ ಭೀಮಪ್ಪ ನರೇಗಲ್ ವಯಸ್ಸು ಇಪ್ಪತ್ತೈದು, ಇವರು ಆಕಸ್ಮಿಕವಾಗಿ ಸಿಡಿಲು ಬಡಿದು ಮೃತಪಟ್ಟಿರುತ್ತಾರೆ. ಈ ಕುಟುಂಬಸ್ಥರ ಮನೆಗೆ ತೆರಳಿ ಶಾಸಕ ಜಿಎಸ್ ಪಾಟೀಲ್ ಅವರು ಸಾಂತ್ವನ ಹೇಳಿದರು. ಅದೇ ರೀತಿ ಐದು ಲಕ್ಷ ಪರಿಹಾರ ಧನದ ಆದೇಶ ಪ್ರತಿಯನ್ನ ಕುಟುಂಬಸ್ಥರಿಗೆ ವಿತರಿಸಿದರು. ಮನೆಗೆ ಭೇಟಿ ನೀಡಿದ ಶಾಸಕ ಜಿಎಸ್ ಪಾಟೀಲ್ ಅವರ ಮುಂದೆ ಮನೆಯವರು ತಮ್ಮ ಅಳಲನ್ನ ತೋಡಿಕೊಂಡರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ರೋಣ ತಹಸೀಲ್ದಾರ್ ನಾಗರಾಜ ಕೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬೇವಿನ ಮರದ ಹಾಗೂ ಕಂದಾಯ ಇಲಾಖೆಯವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಸವಡಿ ಗ್ರಾಮದ ನರೇಗಲ್ ಬಂಧುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ನಮ್ಮಪ್ಪರು ಬಾಯಿ ಸತ್ತರಿ ಸರ. ನಮ್ಮಪ್ಪಳಿ ನೈನ್ ಬಿಗೇತ್ರಿ ಏನ್ ಹೇಳ್ಕೊಂಡು ತಾಯಿ ಕಳ್ಕೊಂಡು ಇನ್ನು ಹತ್ತು ತಿಂಗಳಾಗಿಲ್ರಿ ನಾವು.
ಹೌದನ?
ತಾಯಿ ಕಳ್ಕೊಂಡು.
ಇದೆ ಸರ್, ಅದನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಸೊ ಆದೇಶ ಕಾಪಿ ಇದೆ. ಅವ್ರ ಅಕೌಂಟಿಗೆ ಈಗ ಮುಂದೆ ಹಿಂದೆಲ್ಲ ಚೆಕ್ ಕೊಡ್ತಿದ್ರು ಸರ್, ಈಗೆಲ್ಲ ಚೆಕ್ ಇಲ್ಲ, ಡಿ ಬಿ ಟಿ ಮುಖಾಂತರನೇ ಇರೋದು. ಸೊ ಅವ್ರದ್ದು ಆಲ್ರೆಡಿ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ವಿ ತಗೊಂಡಿವಿ ಸರ್.
ಎಲ್ಲ ತಗೊಂಡೇರಿ?
ಇವತ್ತು ಸಂಜೆ ಅಷ್ಟೊತ್ತಿಗೆ ಕ್ರೆಡಿಟ್ ಆಗುತ್ತೆ. ಸೊ ಆದೇಶ ಕಾಪಿನ ತಮ್ಮ ಮೂಲಕ.